ನಾನು ಓದಿದ S.L. Bhairappaನವರ ಮೊದಲ ಕಾದಂಬರಿ Gruhabhanga. ಕಾದಂಬರಿಯಲ್ಲಿನ ನಂಜಮ್ಮಳ ಪಾತ್ರ ಕೇವಲ ಪಾತ್ರವಾಗಿ ಅಷ್ಟೇ ಅಲ್ಲದೆ ಎಲ್ಲ ಮನೆಯ ಹೆಣ್ಣು ಮಗಳ ರೂಪವಾಗಿ ಕಂಡಿತ್ತು. ಅತ್ತೆಯ ಬೈಗುಳಗಳ ಸರಮಾಲೆಯ ಮಧ್ಯೆ ಸೋಮಾರಿ ಗಂಡನನ್ನು ನಿರ್ವಹಿಸುವ ಕಷ್ಟ, ನಂತರ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವ ಪರಿ, ಎಲ್ಲವನ್ನೂ ಭರಿಸಿಯೂ ಪ್ಲೇಗ್ ಮಾರಿಗೆ ತನ್ನಿಬ್ಬರು ಬೆಳೆದು ನಿಂತ ಮಕ್ಕಳನ್ನು ಕಳೆದುಕೊಂಡಾಗ ಆಕೆಗಾಗುವ ನೋವು ಆಕೆಯದಷ್ಟೇ ಅಲ್ಲದೆ ಓದುಗರದ್ದೂ ಆಗಿತ್ತು. ಕಾದಂಬರಿಯ ಅಂತ್ಯದಲ್ಲಿ ತಬ್ಬಲಿಯಾದ ವಿಶ್ವನದೇ ಚಿಂತೆ, ಅದಕ್ಕೆ ಲೇಖಕರು ಪರಿಹಾರ ದೊರಕಿಸಿಕೊಟ್ಟದ್ದು ಸಮಾಧಾನವಾಗಿತ್ತು. ಇಂತಹ ಅನೇಕ ಜೀವಂತ ಪಾತ್ರಗಳನ್ನು ಸೃಷ್ಟಿಸಿ ಸಾಕಷ್ಟು ಓದುಗರ ಹೃದಯದಲ್ಲಿದ್ದ ಶ್ರೀ S.L. Bhairappaನವರಿಗೆ ಇದೋ ನಮ್ಮ ಅಂತಿಮ ನಮನಗಳು. ನೀವು ನಮ್ಮನ್ನು ಶಾರೀರಿಕವಾಗಿ ಅಗಲಿದರೂ ನೀವು ಸೃಷ್ಟಿಸಿದ ಪಾತ್ರಗಳ ಮೂಲಕ ಕನ್ನಡಿಗರ ಹೃದಯದಲ್ಲಿ ನೀವೆಂದಿಗೂ ಜೀವಂತ.
ಒಡಲ ತುಂಬ ಬವಣೆ ಕೆಂಡ ಮಡಿಲು.